Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಗಾಡ್ ಆಂಜನೇಯ. ತುಂಬ ನಂಬ್ತೀನಿ ದೇವ್ರನ್ನ. ಆಲ್ಮೋಸ್ಟ್ ಜಾಸ್ತಿ ಅಂದರೆ ಇದೇ ಟೆಂಪಲ್ಗೆ ನಾವು ಬರೋದು. ನನಗಿಂತ ಹೆಚ್ಚಾಗಿ ನನ್ನ ಮಗನಿಗೆ ಆಂಜನೇಯ ಮತ್ತು ಅಯ್ಯಪ್ಪ ಸ್ವಾಮಿ ಅಂದರೆ ತುಂಬಾ ಇಷ್ಟ. ಆ ಟೆಂಪಲ್ಗೆ ಹೋಗೋಣ ಬಾ ಅಂತ ಫೋರ್ಸ್ ಮಾಡಿ ಮಾಡಿ ಸ್ವಲ್ಪ ಲೇಟಾಗಿ ಹೋಗೋಣ ಕಣೋ ಅಂತ ಹೇಳ್ತಿದ್ದೀನಿ. ಇಲ್ಲ ಬಾಮ್ಮ ಬಾಮ್ಮ, ನಾನು ಗಂಟು ಹೊಡಿಬೇಕು ಸ್ವಾಮಿ ದೇವಸ್ಥಾನದಲ್ಲಿ ಅಂತ ಕರ್ಕೊಂಬಂದಿದ್ದಾನೆ.
ಕೈ ಮುಗಿ ಬಂಗಾರ.
ಯಾರ್ಯಾರು ಹೆಂಗೆ ಹೆಂಗೆ ಕೈ ಮುಗಿತಾರೆ ನೋಡಿಬಿಟ್ಟು ನಾವು ಮುಗಿಯೋ ಅಂತ ಹೇಳಿದ್ರೆ ಹೆಂಗೆಲ್ಲ ಆಡ್ತಾನೆ ನೋಡಿ.
ದಕ್ಷು, ನೀನು ಹಂಗೆ ಮಾಡು. ನೀನು ಮಾಡು ಹಂಗೆ ಹಂಗೆ.
ನೋಡ್ತಿದ್ದಾನೆ ಯಾರ್ಯಾರು ಹೆಂಗೆ ಹೆಂಗೆ ಕೈ ಮುಗಿತಿದ್ದಾನೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾನೆ. ಫುಲ್ಲು ಯಾರ್ಯಾರು ಓಡಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು ಅವ್ರ ಹಿಂದೆ ಓಡೋಗೋದು. ನಾನು ರೌಂಡ್ಸ್ ಹಾಕ್ತಿದ್ರೆ ಏ ಅಮ್ಮ ಬಾ ಅಂತ. ಟೆಂಪಲ್ ಫುಲ್ ಸೈಲೆಂಟು, ಇವಂದೇ ಹವಾ. ಎಷ್ಟು ಜೋರು ಬಾಯಿ ಮಾಡ್ತಾನೆ ಗೊತ್ತಾ? ಫುಲ್ ರೌಂಡ್ಸ್ ಹಾಕ್ಕೊಂಡು ಏ ಅಮ್ಮ ಅಪ್ಪ ಅಂದ್ಕೊಂಡು ಟೆಂಪಲ್ ತುಂಬ ಓಡಾಡ್ತಾನೆ. ಇವನಿಗೆ ಟೆಂಪಲ್ಸ್ ಅಂದರೆ ಹೆವಿ ಇಷ್ಟ. ನಾನು ಬಂದ್ಬಿಟ್ಟು ಮಿಸ್ ಮಾಡದೆ ಹನುಮಾನ್ ಚಾಲೀಸ ಓದ್ಕೊಂಬರ್ತೀನಿ. ಓದೋದಕ್ಕೆ ಬಿಡ್ತಾ ಇಲ್ಲ ಅವನು, ಮಿಡಲಲ್ಲಿ ಬರೋದು. ಇಲ್ಲ ಅಂತ ಹೇಳಿದ್ರೆ ಈಗ ರೌಂಡ್ಸ್ ಹಾಕ್ತಿದಾರಲ್ವ, ಇವ್ರದ್ದು ಅರ್ಧ ಡಿಸ್ಟರ್ಬೆನ್ಸು.
ಎಂಟು ಇಪ್ಪತ್ತು.
ಮಿಸ್ ಮಾಡದೆ ಹನುಮಾನ್ ಚಾಲೀಸನ ಓದ್ಕೊಂಡೇ ಬರೋದು ನಾನು ಅಲ್ಲಿಗೆ ಹೋದರೆ.
ಕೈ ಮುಗಿಯೋಗಿ ಬಂಗಾರ. ದಕ್ಷಿ, ದಕ್ಷಿ. ಅಣ್ಣ.
ಇಬ್ಬರು ಮಕ್ಕಳು ರೌಂಡ್ಸ್ ಹಾಕ್ತಿದ್ದಾರೆ, ಇವನ್ನ ಟಚ್ ಮಾಡ್ಕೊಂಡು ಹೋಗೋದು. ಇವನಿಗೆ ಖುಷಿ, ಅಮ್ಮ ಅಣ್ಣ ಅಣ್ಣ ಅಂತ ಅವ್ರ ಹಿಂದೆನೇ ಹೋಗೋದಕ್ಕೆ ಹೋಗ್ತಾನೆ. ಅವರು ಫುಲ್ಲು ಸ್ವಲ್ಪ ದೊಡ್ಡವರಲ್ವ, ಫಾಸ್ಟ್ ಫಾಸ್ಟಾಗಿ ಓಡೋಗೋದು. ಇವನು ಅವ್ರ ಹಿಂದೆ ಹೋಗೋ ಥರ ಹೋಗ್ಬಿಟ್ಟು ದೀಪಕ್ಕೆ ಕೈ ಮುಕ್ಕೊಂಡು, ಎಲ್ಲೂ ದೀಪ ಕಾಣಿಸಂಗಿಲ್ಲ, ಗಂಟೆ ಕಾಣಿಸಂಗಿಲ್ಲ, ದೇವ್ರು ಕಾಣಿಸಂಗಿಲ್ಲ, ಹೆವಿ ಭಕ್ತಿ ಅವನಿಗೆ. ಹಾಗಾಗಿ ಕೈ ಮುಗಿದ್ಬಿಟ್ಟು ಅವನೇ ತೀರ್ಥ ಕೈಗೆ ಹಾಕ್ಕೊಂಡು ಅವನೇ ಕುಡಿತಾನೆ. ಅಯ್ಯೋ ಏನಂದರೆ ಏನು ಸಖತ್ತು ನಾಟಿ ಬಾಯ್ ಅವನು. ಅದಾಯಿತು. ಮತ್ತು ಆಮೇಲೆ ಪಕ್ಕದಲ್ಲೇ ಶಿವನ ಟೆಂಪಲ್ ಇದೆ, ಹೆಂಗೂ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಶಿವನ ಟೆಂಪಲ್ಗೆ ಬಂದ್ವಿ. ಫುಲ್ಲು ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ ಟೆಂಪಲಲ್ಲಿ ಕೈ ಮುಗಿಯೋದು ಹೆಂಗೆ ಎಲ್ಲ ನೋಡಿಕೊಂಡು ಹೇಳ್ಕೊಡೋ ಹಾಗೆ ಇಲ್ಲ ಅವನಿಗೆ. ಫುಲ್ ಅವನೇ ಮಲಗಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡೋದು, ನವಗ್ರಹ ಎಲ್ಲ ತಿರುಗೋದು ಹೆಂಗೆ ಮಾಡ್ತಾನೆ ನೋಡಿ.
ಏ ಕೈ ಸುಟ್ಕೊಂಡ್ಯಪ್ಪ, ಕೈ ಮುಗಿ ಕಾಪಾಡಪ್ಪ ಅನ್ನು.
ನೋಡಿ ಹೆಂಗೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಿದ್ದಾನೆ. ಅಷ್ಟು ಇಷ್ಟ ಅವನಿಗೆ ಟೆಂಪಲ್ಸ್ಗಳಿಗೆ ಹೋಗಬೇಕು ಅಂತ ಹೇಳಿದ್ರೆ. ಶಿವನ ದೇವಸ್ಥಾನದ ಒಳಗಡೆ ಮೂರು ದೇವರುಗಳಿದೆ. ಫುಲ್ ರೌಂಡ್ಸ್ ಹಾಕ್ದ. ನವಗ್ರಹನೂ ಕೂಡ ಒಂದು ಐದಾರು ರೌಂಡ್ ಹಾಕ್ಬಿಟ್ಟು ಸಾಕಾಗಿ ಗಣೇಶನ ಹತ್ರ ಬಂದು ಕೈ ಮುಗಿದು, ಮತ್ತು ಆಮೇಲೆ ಶಿವನ ಹತ್ರ ಬಂದು ಬೇರೆಯವರೆಲ್ಲ ಬಂದು ಬಂದು ಶಿವನ ಟೆಂಪಲ್ ಹತ್ರ ಮುಂದೆ ಮಲಗಿ ನಮಸ್ಕಾರ ಮಾಡೋದನ್ನೆಲ್ಲ ನೋಡಿಬಿಟ್ಟು ಸೇಮ್ ಅವ್ರು ಹೆಂಗೆ ಮಾಡ್ತಾರೋ ಹಂಗೆ ಅವನು ಹೇಳ್ಕೊಟ್ಟೆ ಇಲ್ಲ ಗೊತ್ತಾ, ಅವನು ಅವ್ರನ್ನ ಅಬ್ಸರ್ವ್ ಮಾಡಿಬಿಟ್ಟು ಮಾಡ್ತಿದ್ದಾನೆ.
ನೀನೇನು ಬರಲ್ಲ ಹೇಳು. ಈ ಸ್ವಾಮಿ ಕೈ ಮುಗಿ.
ಒಂಥರ ಖುಷಿ ಆಯಿತು.
ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳು ಏನು ಹೇಳ್ಕೊಡೋ ಹಾಗೆ ಇಲ್ಲ, ಹೀಗೆ ಎಲ್ಲ ನೋಡ್ಬಿಟ್ಟೆ ಕಲ್ತ್ಕೋತಾರೆ. ಒಳ್ಳೇದನ್ನೇ ಕಲಿಸ್ಬೇಕು ಮಕ್ಕಳಿಗೆ ಅಂತ. ಹಾಗೇನೆ ಟೆಂಪಲ್ಸ್ಗೆ ಸ್ವಲ್ಪ ಲೇಟಾಗಿ ಹೋಗೋಣ ಅಂದರೂ ಅಗ್ರಿನೇ ಆಗೋದಿಲ್ಲ. ಫಾಸ್ಟ್ ಫಾಸ್ಟಾಗಿ ಅಮ್ಮ ಬಟ್ಟೆ ಹಾಕು ಅಂತ ಹೇಳ್ಬಿಟ್ಟು ರೆಡಿ ರೆಡಿ ಆಗಿಬಿಟ್ಟು ಟೆಂಪಲ್ಸ್ಗೆ ಕರ್ಕೊಂಡು ಹೋಗ್ತಾನೆ. ನಿಮ್ಮ ಮಗುನೂ ಹೀಗೇನಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.